Hello guys, welcome back to my YouTube channel. So ನನಗಿವತ್ತು ತುಂಬ ಬೇಜಾರಾಗ್ತಿದೆ, because ನನ್ನ ಕೈನ ನಾನು ಕುಯ್ಕೊಂಡು ಬಿಟ್ಟಿದ್ದೀನಿ ನೆನ್ನೆ ನೈಟು. ಸೊ ತುಂಬ ಅಂದರೆ ತುಂಬ ನೋವಾಗ್ತಿದೆ ಗೈಸ್. ಒಂದು ಬರೆಯೋಕ್ಕೂ ಆಗ್ತಾಯಿಲ್ಲ ನನಗೆ, ಪೆನ್ ಹಿಡ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿದೆ ನನಗೆ. ಸೊ ಆ ಥರ ಇದೆ ಸಿಚುವೇಶನ್ನು. ಅದೊಂದು ಅಕಸ್ಮಾತಾಗಿ ನೆನ್ನೆ ಆ್ಯಕ್ಚುಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕಟ್ ಮಾಡೋಕ್ಕಿತ್ತು. ಆವಾಗ ಗೊತ್ತಿಲ್ಲದೆ ಕಟ್ಟಾಗಿ ಹೋಯಿತು ಸ್ವಲ್ಪ. ಬಟ್ ಆಫ್ಟರ್ ಲಾಂಗ್ ಟೈಮ್ ಈ ಥರ ನನಗೆ ನೈಫ್ ನೈಫಿಂದ ನನಗೆ ಈ ಥರ ಆಗಿರೋದು. ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಅಲ್ವಾ? ದೇವರು ಹೇಗಿಟ್ಟಿರ್ತಾನೆ ಅದೇ ಥರ ಆಗೋದು. ಸೊ I hope ಇವತ್ತಿನ ದಿನ ನಂದು ಚೆನ್ನಾಗೇ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕೈ ನಾನು ಈ ಥರ ಕುಯ್ಕೊಂಡಿರೋದ್ರಿಂದ ನನಗೆ ಪೆನ್ ಹಿಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಪೆನ್ಸಿಲ್ ಹಿಡ್ಕೊಳ್ಳೋಕ್ಕೂ ಆಗ್ತಿಲ್ಲ. ಪುಣ್ಯಕ್ಕೆ ಟೈಪ್ ಮಾಡೋಕ್ಕಾದರೂ ಆಗ್ತಾಯಿದೆ, because ಇದು ಆಗಿರೋದು ಹೆಬ್ಬೆರಳಿಗೂ. ಸೊ ಹೆಬ್ಬೆರಳಿಗೆ ಆಗಿರೋದ್ರಿಂದ ಸ್ವಲ್ಪ ಕಷ್ಟನೇ, ಯಾಕಂದರೆ ಇವಾಗ ನಾವು ಏನು ವೆಸಲ್ಸ್ ವಾಶ್ ಆಗಿರ್ಬೋದು ಅಥವಾ ಬಟ್ಟೆ ವಾಶ್ ಏನಾದರೂ ಮಾಡಬೇಕಿದ್ರೂ ನನಗೆ ಭಯ ಆಗ್ತಾಯಿದೆ, because ಎಲ್ಲಿ ಇದು ಎಗೇನು ಬ್ಲಡ್ ಬಂದುಬಿಡುತ್ತೋ ಅಂತ. ಇವಾಗ ಬ್ಲಡ್ ನಿಂತಿದೆ ಆ್ಯಕ್ಚುಲಿ, ಬಟ್ ಹೇಳೋಕ್ಕಾಗಲ್ಲ, ಅದು ಸೀಳಿರೋ ಥರ ಆಗಿಬಿಟ್ಟಿದೆ ಗೈಸ್. ಅದೇ ಸ್ವಲ್ಪ ಪ್ರಾಬ್ಲಮ್ ಆಗಿರೋದು. ಪ್ಲಾಸ್ಟರ್ ಹಾಕಿದ್ರೂ ಅದು ಏನಂದರೆ ಗೊತ್ತಲ್ವ ನಿಮಗೆ, ಗಾಳಿ ಹೋಗಿ ಅದು ಬೇಗ ಗುಣ ಆಗಬೇಕಂದ್ರೆ ನಾವು ಪ್ಲಾಸ್ಟಿಕ್ ಹಾಕಬಾರ್ದು, ಬಟ್ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಅದೂ ನೈಫ್ ಬಂದು ಒಂಥರ ಕಬ್ಬಣದ ಇದ್ರ ಥರ ಇತ್ತು. ಸೊ ನೋಡಬೇಕು, ಟಿ ಟಿ ಇಂಜೆಕ್ಷನ್ ಆದರೆ ಟಿ ಟಿ ಇಂಜೆಕ್ಷನ್ ತೊಗೋಬೇಕಾಗುತ್ತೆ, because ಈ ಥರ ಆದಾಗ ನಾವು ಅದನ್ನು ಕೇರ್ಲೆಸ್ ಮಾಡಿದ್ರೆ ಅದು ಮತ್ತೆ ನಮಗೆ ಸೆಪ್ಟಿಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಮೊದಲೇ ಪ್ರಿಕಾಷನ್ಸ್ ತೊಗೋಬೇಕಾಗುತ್ತೆ ಇದಕ್ಕೆಲ್ಲ. ಸೊ ತುಂಬ ಉದ್ದಕ್ಕೆ ಕುಯ್ದಿರೋದ್ರಿಂದ ನಾನು ಡೆಫಿನೆಟ್ಲಿ ಇದಕ್ಕೆ ಟಿ ಟಿ ಹಾಕಿಸ್ಕೋಬೇಕಾಗುತ್ತೆ. ಸೊ ನಾನು ಯಾರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಬಿರ್ಬೋದು. ನಮ್ಮ ಹೌಸ್ ಕೀಪಿಂಗ್ ಲೇಡಿ ಬಂದರೆ ಏನಾಯಿತು ಅಂತ ಕೇಳಿದಾಗ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ ಏನೇನಾಯಿತು ಅಂತ. ಸೊ ನೋಡಿ, ನಮಗೂ ಯಾರಾದರೂ ಕೇರ್ ತೊಗೊಳೋರು ಇದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ ಅಲ್ವಾ? ಎಸ್. ಸೊ ನಿನ್ನೆ ನನ್ನ ವೀಕ್ ಆಫ್ ಇದ್ದಿದ್ದರಿಂದ ನಾನು ಪಲಾವು, ಮಧ್ಯಾಹ್ನ ಪಲಾವ್ ಮಾಡ್ಕೊಂಡಿದ್ದೆ ಆ್ಯಂಡ್ ನೈಟ್ ಬಂದು ನಾನು ಎಗ್ ರೈಸ್ ಮಾಡೋಣ ಅಂತ. ಸೊ ನಾನು ಕೊತ್ತಂಬರಿ ಪುದೀನ ಹಚ್ಚಬೇಕಿದ್ರೆ ಈ ಈ ಥರ ಆಗೋಯ್ತು ನನಗೆ. ಅದೇ ಸ್ವಲ್ಪ ಬೇಜಾರು, ನೈಟ್ ಟೈಮಲ್ಲಿ ಆಯ್ತಲ್ಲ ಈ ಥರ ಅಂತ. ರಪ್ಪ ರಪ್ಪ ಮತ್ತು ಕಾಟನ್ ಇತ್ತು, ಸೊ ಕಾಟನ್ ಅದ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಇಟ್ಕೊಂಡೆ. ಸ್ವಲ್ಪ ಬ್ಲಡ್ ಹೋಗೋದು ಸ್ವಲ್ಪ ನಿಂತು ಬಿಡ್ತು. ಅದಾದ ನಂತರ ಅದಕ್ಕೆ ಬಟ್ಟೆ ಸುತ್ತಕೊಂಡು ಇವತ್ತು ಬೆಳಿಗ್ಗೆ ನೋಡಿದ್ರೆ ಸ್ವಲ್ಪ ಕಮ್ಮಿ ಆಗಿತ್ತು. ಬಟ್ ಇವಾಗ ಪರವಾಗಿಲ್ಲ, because ಅದನ್ನು ನಾನು ಪ್ಲಾಸ್ಟರ್ ಹಾಕ್ಕೊಂಡಿಲ್ಲ, ಗಾಳಿ ಓಡಾಡೋಕ್ಕೆ ಬಿಟ್ಟಿದ್ದೀನಿ ಅದು. ಸೊ ಗಾಳಿ ತಾಗಿದ್ರೆ ಬೇಗ ಕಮ್ಮಿ ಆಗುತ್ತೆ ಅನ್ನೋದು ಸ್ವಲ್ಪ ಅಂದರೆ ಮೊದಲಿನವರೆಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಎಸ್.
Guys, ನಾನಿವತ್ತು ಇದು ಈವ್ನಿಂಗ್ ಅಂದರೆ ನೈಟ್ ಟೈಮಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಮೂನ್. ನನಗೆ ರಿಯಲಿ ನನಗೆ ಇದು ಸರ್ಪ್ರೈಸ್ ಆ್ಯಕ್ಚುಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ವಿಂಡೋದಿಂದ ವಿಂಡೋದಿಂದ ಆ ಕಡೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ರಿಯಲಿ it's ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಹೇಗೆ ಕಾಣಿಸ್ತಿದೆ ಅಂತ ನೋಡಿ ಅಂತ ನೀವೇ ಒಮ್ಮೆ. ರಿಯಲಿ ಇದು ಅಮೇಝಿಂಗಾಗಿ ಕಾಣಿಸ್ತಾ ಇದೆ ನನಗೆ. ಸಿ, ಇದು ನನಗೆ ಎಕ್ಸಾಕ್ಟ್ಲಿ ನನ್ನ ಕಿಚನ್ ಏನಿದೆ ಅಲ್ಲೇ ಕಾಣಿಸ್ತಾ ಇರೋದು ನನಗೆ. ಎಷ್ಟು ಚೆನ್ನಾಗಿದೆಯಲ್ಲ. ಆ್ಯಕ್ಚುಲಿ ನಾನು ಇದನ್ನು ಎಕ್ಸೆಪ್ಟ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಜಸ್ಟ್ ಇವಾಗಷ್ಟೇ ನಾನು ಕಿಚನಿಗೆ ಬಂದಾಗ ಏನಿದು ಲೈಟ್ನಿಂಗ್ ಕಾಣಿಸ್ತಾ ಇದೆಯಲ್ಲ ಅಂತ ನೋಡಿ ವಿಂಡೋ ತೆಗೆದೆ ನಾನು. ವಿಂಡೋ ತೆಗಿಬೇಕಿದ್ರೆ ನನಗೆ ಗೊತ್ತಾಗಿದ್ದು this is a Moon ಅಂತ. ಸೊ ಒಂದು ನೆನ್ನೆ ಇರಲಿಲ್ಲ ಆ್ಯಕ್ಚುಲಿ, ನೆನ್ನೆ ಕಾಣಿಸ್ಲಿಲ್ಲ. ಬಟ್ ಇವತ್ತು ಸೂಪರ್ ಮೂನ್ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಆ್ಯಂಡ್ ಹೋಪ್ ಹೋಪ್ಫುಲಿ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ ಈ ಮೂನ್ನ ನೋಡಿ. ಎಕ್ಸಾಕ್ಟ್ಲಿ ನನ್ನ ಕಿಚನ್ಗೆ ಆ್ಯಕ್ಚುಲಿ ಕಾಣಿಸ್ತಿದೆ, ತುಂಬ ಬ್ರೈಟ್ ಆಗಿದೆ ಆ್ಯಂಡ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನಗಂತೂ ನಾನಂತೂ ಸಿಕ್ಕಾಪಟ್ಟೆ ಮೂನ್ ವಾಚ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಇದಂತೂ ನಿಜವಾಗ್ಲೂ ನನಗೆ ಸರ್ಪ್ರೈಸ್ ಗೈಸ್ ನನಗೆ. ಎಸ್, ಹಾಗೆ ತೋರಿಸ್ಬಿಡ್ತೀನಿ. ನಾನು ಹೊಸದಾಗಿ ಅಲೋವೆರಾ ಗಿಡನೂ ತಂದಿದ್ದೀನಿ, ಅದನ್ನು ಒಳಗಡೆನೇ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಮನಿ ಪ್ಲ್ಯಾಂಟ್, ಜಸ್ಟ್ ಇವಾಗಷ್ಟೇ ಒಂದು ಕಟ್ ಮಾಡಿ ಅದಕ್ಕೆ ನೆಟ್ಬಿಟ್ಟಿದ್ದೀನಿ ಅಲ್ಲೇ. ಇಲ್ಲೊಂದು ಗಿಡ ಇತ್ತಲ್ಲ, ಅದನ್ನು ನಾನು ರಿಮೂವ್ ಮಾಡಿದೆ because ತುಂಬ ಅಂದರೆ ತುಂಬ ಡಲ್ ಆಗಿತ್ತು. ಆ್ಯಂಡ್ ಮೋರೋವರ್ ಅದರದ್ದು ಎಲೆ ಎಲ್ಲ ಹೋದ ಕಾರಣ ನಾನು ಅದನ್ನು ರಿಮೂವ್ ಮಾಡಿದೆ ಗೈಸ್. ಇದೆಲ್ಲ ಕ್ಲೀನ್ ಮಾಡಬೇಕು, ನನಗೆ ಟೈಮ್ ಸಿಕ್ಕಿಲ್ಲ. ಸೊ ವಿಂಡೋಸ್ ಸ್ವಲ್ಪ ಕ್ಲೀನಿಂಗ್ ಇದೆ. ಆ್ಯಂಡ್ ಇದು ನೋಡಿ ಇಲ್ಲೇ ತನಕ ಬಂದುಬಿಟ್ಟಿದೆ. ಆ್ಯಂಡ್ ಈ ಕಪ್ ಆ್ಯಕ್ಚುಲಿ ಸುಮ್ಮನೆ ಇಟ್ಟಿದ್ದೀನಿ, ಇದು ಮಡ್ ಕಪ್ ಇದೆಯಲ್ಲ, ಅದು ನನಗೊಂದು ಸಿಕ್ಕಿತ್ತು, ಅದನ್ನು ನಾನು ಇಲ್ಲೇ ಇಟ್ಬಿಟ್ಟಿದ್ದೀನಿ. ಹೋಪ್ ಏನಾದರೂ ಹಾಕಿಡೋಕ್ಕಾಗುತ್ತೆ ಅಂತ. ಏನೋ ಇನ್ನೂ ಐಡಿಯಾ ಬಂದಿಲ್ಲ ಅದಕ್ಕೆ ಏನು ಹಾಕಿಡೋದು ಅಂತ. ಎಸ್, ರಿಯಲಿ ಇದು ತುಂಬ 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 ನನಗೆ ಇಷ್ಟ ಆಗೋಯಿತು because ನನ್ನ ಕಿಚನ್ಗೆ ಡೈರೆಕ್ಟಾಗಿ ಕಾಣಿಸುತ್ತೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಗೈಸ್ ನನಗೆ. ಈ ಥರ ಒಂದೊಂದು ಟೈಮಲ್ಲಿ ಒಂದೊಂದು ಸೈಡಲ್ಲಿ ಬರುತ್ತಲ್ಲ ಮೂನ್, ಆ್ಯಕ್ಚುಲಿ ನನಗೆ ತುಂಬ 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 ಇಷ್ಟ ಆಯಿತು. ಇವತ್ತು ನೈಟ್ ವ್ಯೂ ಈ ಥರ ಕಾಣುತ್ತೆ ಅಂತ ನಾನು ಎಕ್ಸೆಪ್ಟೇ ಮಾಡಿರಲಿಲ್ಲ. ಬಟ್ ಎಕ್ಸ್ ಎಂತ ಹೇಳ್ತಾರಲ್ವ, ಎಕ್ಸ್ಪೆಕ್ಟೇಷನ್ ಯಾವುದ್ರಲ್ಲಿ ಇರಬಾರ್ದು, ಅದಾಗೆ ತಾನಾಗೇ ಇದಾಗುತ್ತೆ ಅಂತ. ಡೆಫಿನೆಟ್ಲಿ ಅದಕ್ಕೆ ಇದೇ ಇದೇ ಒಂದು example, exactly example. So very happy to see this moon today.